ಕುಕನೂರು To ಸವದತ್ತಿಗೆ ಯರೇಹಂಚಿನಾಳ ಮಾರ್ಗವಾಗಿ ನೂತನ ಬಸ್ ಪ್ರಾರಂಭ. ಹೌದು, ಕೊಪ್ಪಳ ಜಿಲ್ಲೆ ಕುಕನೂರು To ಸವದತ್ತಿಗೆ ಬೆಳಗ್ಗೆ 7 ಗಂಟೆಗೆ ಸುಮಾರಿಗೆ ದಿನನಿತ್ಯ ಒಂದು ಕೆಎಸ್ಆರ್ಟಿಸಿ ಬಸ್ಸನ್ನು ಓಡಿಸಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ನೇತೃತ್ವದಲ್ಲಿ ಒತ್ತಾಯಿಸಿ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದಂತೆ ಕುಕನೂರು ತಾಲೂಕಿನ ಕೆಎಸ್ಆರ್ಟಿಸಿ ಬಸ್ ಸಾರಿಗೆ ಇಲಾಖೆ ವ್ಯವಸ್ಥಾಪಕರು ಇಂದು ಕುಕನೂರು To ಸವದತ್ತಿಗೆ ನೂತನ ಬಸ್ ಪ್ರಾರಂಭಿಸಿದರು. ಈ ವೇಳೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ಸನ್ನು ಯರೇಹಂಚಿನಾಳ ಗ್ರಾಮಸ್ಥರು ವಿಜೃಂಭಣೆಯಿಂದ ಬರಮಾಡಿಕೊಂಡು ಈ ಬಸ್ಸಿಗೆ ತೆಂಗಿನ ಗರಿ, ಬಾಳೆಕಂಬ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜೆಯನ್ನು ಸಲ್ಲಿಸಿ ಈ ಬಸ್ಸಿಗೆ ಚಾಲನೆ ನೀಡಿದರು. ಹೌದು, ದಿನನಿತ್ಯ ಓಡುವ ಈ ಬಸ್ಸು ಇಂದಿನಿಂದಲೇ ಪ್ರಾರಂಭವಾಗಿ ಈ ಬಸ್ಸಿಗೆ ಸಮಯ ನಿಗದಿ ಮಾಡಿಲ್ಲ, ನಾಳೆಯಿಂದ ನಿಗದಿಯಾಗುತ್ತದೆ ಎಂದು ಚಾಲಕರು ಹೇಳಿದರು. ಈ ಬಸ್ಸು ಕುಕನೂರಿನಿಂದ ಮಂಡಲಕೇರಿ, ಹಳ್ಳಿಗುಡಿ, ಚಿಕ್ಕೇನಕೊಪ್ಪ, ಬಿನ್ನಾಳ, ಯರೇಹಂಚಿನಾಳ ಮಾರ್ಗವಾಗಿ ನರೇಗಲ್, ಚಕ್ಕಲಿ, ರೋಣ, ನರಗುಂದ, ಸವದತ್ತಿಗೆ ತಲುಪಿ ಬಂದ ಮಾರ್ಗವಾಗಿ ಸವದತ್ತಿಯಿಂದ ನರಗುಂದ, ರೋಣ, ಚಕ್ಕಲಿ, ನರೇಗಲ್, ಯರೇಹಂಚಿನಾಳ, ಬಿನ್ನಾಳ, ಚಿಕ್ಕೇನಕೊಪ್ಪ, ಹಳ್ಳಿಗುಡಿ, ಮಂಡಲಗೇರಿ, ಕುಕನೂರಿಗೆ ತಲುಪಲಿದೆ ಎಂದು ಸಾರಿಗೆ ಬಸ್ ಚಾಲಕರು ಬಸ್ ಕಂಡಕ್ಟರ್ಗೆ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ, ಕಂಡಕ್ಟರ್, ಅಧಿಕಾರಿಗಳಿಗೆ ಎಲ್ಲಾ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತಿಸಿ ಗೌರವಿಸಿದರು. ಕಾರಣ, ಈ ಭಾಗದ ಜನರು ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವವರೆಗೆ ತುಂಬಾ ಖುಷಿಯಾಗಿದೆ. ಈ ಭಾಗದಲ್ಲಿ ಯಲ್ಲಮ್ಮನ ಭಕ್ತರು ತುಂಬಾ ಜನ ಇದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದರು. ಈ ಬಸ್ ಪೂಜೆ ಕಾರ್ಯಕ್ರಮದಲ್ಲಿ ಹಿರಿಯರು, ಯುವಕರು, ನಾಗರಿಕರು, ಪ್ರಯಾಣಿಕರು ಇನ್ನಿತರರು ಉಪಸ್ಥಿತರಿದ್ದರು. News report Andappa Koluru, Koppal.
ಗಾಡಿ ಬಿಟ್ಟದ್ದು ಚಲೋ ಆತು ರೀ. ಇದು ಮುಂಜಾನೆ ಅಲ್ಲಿ 7:30 8ಕ್ಕೆ ಬಿಡ್ತು ಅಂತಂದ್ರೆ ಇದಕ್ಕೆ ನೆರೆಯಲ್ಲು ಅಂತ ಇಲ್ಲಿ ಪಟಾತ್.
ಸವದತ್ತಿ ಬಸ್ಸು ಬೇಕಾಗೈತಂತ ಭಾಳ ವರ್ಷದಿಂದ ಬೇಡಿಕೆ ಇತ್ತು. ಅದ್ರ ಸಲುವಾಗಿ ಮತ್ತು ಡಿಪೋ ಮ್ಯಾನೇಜರು ನಮ್ಮ ಗ್ರಾಮಸ್ಥರೆಲ್ಲ ಕುಡ್ಕೊಂಡು ಇದನ್ನು ಬಸ್ ನಮ್ಮ ಗ್ರಾಮದ ಮೇಲೆ ಹಾಸಿ ನರೇಗಲ್ಲು ಮತ್ತು ರೋಣ, ನರಗುಂದ ಹಿಂಗೆ ವಾಯ ಹಿಂಗೆ ಮಾಡಿ ನಮ್ಗೆ ಬಹುದಿನದ ಬೇಡಿಕೆ ಈಡೇರಿಸ್ಯಾರ. ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಯರೇಹಂಚಿನಾಳ ಈ ಎಲ್ಲರೂ ಕುಡ್ಕೊಂಡು, ದೈವದವ್ರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ಯಾರ. ಬೆಳಗ್ಗೆ ಅಲ್ಲಿಂದ 7:30 ಬಿಡ್ತಾನೆ, ಇಲ್ಲಿ 8:30 ಬರ್ತಾನೆ. ಆನಂತರ ವಾಯ ಇಲ್ಲಿ ನರೇಗಲ್ಲು, ರೋಣ ಹಿಂಗೆ ಹೋಗ್ತಾನೆ. ಇದು ಬಹುದಿನ ಬೇಡಿಕೆ ಈಡೇರೈತಿ.
ತಮ್ಮ ಹೆಸರು?
ಸಿದ್ದಯ್ಯ ಸ್ವಾಮಿ ಹಿರೇಮಠ.
ಯಾವ ರೂಟ್ ಓಡಿಸ್ತೀರಿ?
ಕುಕನೂರು To ಸವದತ್ತಿ ಸರ್. ಅದು ಎರೆಂಚಾಳು, ಬಿನ್ನಾಳು, ಎರೆಂಚಾಳು, ನರೇಗಲ್ಲು, ಜಕ್ಲಿ, ರೋಣ, ನರಗುಂದ, ಸವದತ್ತಿ ಹೋಗಿ ಹೊಳ್ಳಿ ಬರ್ತದೆ.
ಇಲ್ಲಿ ಬೆಳಗ್ಗೆ ನೀವು ಕುಕ್ನೂರಿಗೆ ಎಷ್ಟು ಗಂಟೆ ಬಿಡ್ತೀರಿ?
7:30 ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದ್ದಾರೆ. 7:30 ಆಗತ್ತೆ ರೀ.
ಹೌದು. ಈಗ ಅಧಿಕೃತ ಬೆಳಗ್ಗೆ ಅಂದ್ರೇನು? ಅಲ್ಲಿ ನೀವು ಸವದತ್ತಿ ಎಷ್ಟು ಗಂಟೆಗೆ ಮುಟ್ತೀರಿ?
ಸವದತ್ತಿ ಇನ್ನೂ ಟೈಮಿಂಗ್ ಕೊಟ್ಟಿಲ್ಲ ಸರ್. ಇವತ್ತು ಹೋಗ್ತಾ ಇದೀವಿ. ಅಲ್ಲಿ ಟೈಮಿಂಗ್ ತೊಗೊಂಡು ಮಾತಾಡಿ ಹೇಳ್ತೀವಿ ರೀ.
ತಮ್ಮ ಹೆಸರು?
ಅಂದಪ್ಪ ಗುರಾಣಿ ಅಂತ.